Hi, hello, good morning, welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಫಂಕ್ಷನ್ ಇದ್ದಿದ್ದು ನಂಜನಗೂಡಲ್ಲಿ. ಏನು ಫಂಕ್ಷನ್ ಅಂತಂದರೆ ಆರತಿ ಶಾಸ್ತ್ರ ಇತ್ತು. ಇದು ಅಮ್ಮ ರಿಲೇಷನ್ ಕಡೆಯವ್ರದ್ದಾಗಿತ್ತು ಫಂಕ್ಷನ್ನು. ಸೊ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ರು. ನಾನು, ಅಕ್ಕ, ಅಮ್ಮ ಮತ್ತು ನಮ್ಮ ಬೆಂಗಳೂರಿಂದ ನಮ್ಮ ಅತ್ತೆ ಕೂಡ ಬಂದಿದ್ದರು. ಎಲ್ಲ ಒಟ್ಟಿಗೆ ಹೋಗಿದ್ವಿ. ನೋಡಿ, ತಟ್ಟೆ ಸಾಮಾನೆಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಹಿಂದೆ ಬ್ಯಾಕ್ಗ್ರೌಂಡ್ ಡಿಸೈನ್ ಕೂಡ ತುಂಬ ಚೆನ್ನಾಗಿತ್ತು. ಡೆಕೋರೇಷನ್ ಎಲ್ಲ ಫ್ಲವರು ಮತ್ತು ಪೀಕಾಕು ತುಂಬ ಕಲರ್ಫುಲ್ಲಾಗಿ ವಿತ್ ಲೈಟ್ ಕೂಡ ಅರೇಂಜ್ ಮಾಡಿದರು. ನೋಡಿ, ಬಲ್ಪ್ ಸಣ್ಣದಾಗಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ತುಂಬಾ ಬ್ಯೂಟಿಫುಲ್ಲಾಗಿತ್ತು ಡೆಕೋರೇಷನು ಮತ್ತು ತಟ್ಟೆ ಸಾಮಾನೆಲ್ಲ ಅವ್ರು ತುಂಬಿದ್ದು. ನನಗೆ ಡೆಕೋರೇಷನ್ ತುಂಬಾ ಇಷ್ಟ ಆಯಿತು. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ನೋಡ್ತಾ ಇರ್ಬೋದು. ಫ್ಲವರು, ಪೀಕಾಕು ಮತ್ತು ಸ್ಮಾಲ್ ಸ್ಮಾಲ್ ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಇದ್ರ ಜೊತೆಗೆ ಆರ್ಕೆಸ್ಟ್ರಾ ಕೂಡ ಇತ್ತು. ತುಂಬಾ ಚೆನ್ನಾಗಿತ್ತು ಆರ್ಕೆಸ್ಟ್ರಾದಲ್ಲಿ. ಆರ್ಕೆಸ್ಟ್ರಾದಲ್ಲಿ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ವಾಯ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಓಲ್ಡ್ ಸಾಂಗ್ಸೇ ಆಡ್ತಾಯಿದ್ರು. ರಾಜ್ಕುಮಾರ್ ಸಾಂಗ್ಸು ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು ಅನ್ಬೋದು. ಏನೋ ಒಂಥರ ಖುಷಿ ಆಗ್ತಾಯಿತ್ತು ಆ ಸಾಂಗು, ಓಲ್ಡ್ ಸಾಂಗೆಲ್ಲ ಕೇಳ್ತಾರೆ. ಆದರೆ ನನ್ನ ಪೂರ್ವಿ ಮಾತ್ರ ತುಂಬ ಅಲ್ಲಿ ಅಷ್ಟು ಜನರಲ್ಲಿ ತುಂಬ ಸಿನ್ಸಿಯರಾಗಿ ಆರ್ಕೆಸ್ಟ್ರಾನ ನೋಡ್ತಾ ಇದ್ದಿದ್ದು ಅಂದರೆ ನನ್ನ ಪೂರ್ವಿ ಒಬ್ಬಳೇ ಅಂತ ಹೇಳ್ಬೋದು. ಯಾಕಂದರೆ ಅವಳು ಎಲ್ಲೂ ಹೋಗ್ತಾ ಇರಲಿಲ್ಲ ಜಾಸ್ತಿ. ನಾನು ಎಲ್ಲಪ್ಪ ಮಿಸ್ ಆದ್ಲು ಅಂತ ನೋಡ್ತಾರೆ, ಅಲ್ಲಿ ಎದುರುಗಡೆನೇ ಚೇರ್ ಹಾಕೊಂಡು ಕೂತ್ಕೊಂಡು ನೋಡ್ತಾ ಇದ್ಲು ಆರ್ಕೆಸ್ಟ್ರಾನ. ನಾನು ಮತ್ತು ಪೂರ್ವಿ ಇಬ್ಬರು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ನಾವಿಬ್ಬರು ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಓಕೆನಾ? ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಪೂರ್ವಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಮುಂಚೆನೇ ನಮ್ಮ ಪೂರ್ವಿ ಒಂದು ಬನಾನ ತಿಂತಾಯಿದ್ಲು. ಸೊ ಅವಳು ಏನು ಜಾಸ್ತಿ ಊಟ ಮಾಡಲ್ಲ, ಆದರೂ ಕೂಡ ಸ್ವಲ್ಪ ಏನಾದ್ರು ತಿನ್ನಲಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾ ಅಂದರೆ ಬರ್ತಾನೇ ಇಲ್ಲ. ನಾನು ಪೂರ್ವಿ ಇಬ್ಬರು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮೇಲ್ಗಡೆ ಬಂದ್ವಿ. ಈಗ ಅಲ್ಲಿ ಗೆಸ್ಟು ರಿಲೇಷನ್ಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಬಂದವರಿಗೆ ಅರಿಶಿನ ಕುಂಕುಮ ಕೊಡಬೇಕಲ್ವ ಇಲ್ಲಿ, ಅದಕ್ಕೋಸ್ಕರ ಅರಿಶಿನ ಕುಂಕುಮ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ಇಲ್ಲಿ ರೆಡ್ ಸ್ಯಾರಿ ಹಾಕಿದಾರಲ್ಲ ಅವ್ರು ಬಂದು ಅಮ್ಮ ಇದ್ದಾರಲ್ಲ ಅವ್ರ ಅಣ್ಣನ ಮಗಳು, ಮತ್ತು ಪಕ್ಕದಲ್ಲಿ ಕೂತಿರೋದು ಅಕ್ಕ, ನಮ್ಮ ಅಕ್ಕ. ಸೊ ಅಲ್ಲಿ ಯೆಲ್ಲೋ ಸ್ಯಾರಿ ಮತ್ತು ಯೆಲ್ಲೋ ಆ್ಯಂಡ್ ಬ್ಲ್ಯಾಕ್ ಇಟ್ಕೊಂಡಿದ್ದಾರಲ್ಲ ಅವ್ರು ಬಂದು ಅಮ್ಮ ಅವರ ಅತ್ತೆ ಮಗಳು, ಅವ್ರ ಮೊಮ್ಮಗಳದೇ ಇವತ್ತು ಆರತಿ ಶಾಸ್ತ್ರ ಇರೋದು. ಈ ಕಡೆ ಕುತ್ಕೊಂಡಿದ್ದಾನಲ್ಲ ತರಲೆ, ಇವನು ಬಂದು ನಮ್ಮ ಅತ್ತೆ ಮಗಳು ರೇಖಾ ಇದ್ದಾಳೆ, ಅಲ್ಲಿ ಕುತ್ಕೊಂಡಿದ್ದಾಳೆ ರೆಡ್ ಸ್ಯಾರಿ, ಅವ್ರ ಮಗ. ಸೊ ಅವನು ಕೂಡ ಎಲ್ಪ್ ಮಾಡ್ತಾಯಿದ್ದಾನೆ. ಬಾಳೆಗೊನೆಯಲ್ಲಿ ಬಾಳೆನೆಲ್ಲ ಮುರಿದು ಮುರಿದು ಹಾಕ್ತಿದ್ದಾನೆ ತಟ್ಟೆಗೆ. ಸೊ ಈ ಕಡೆ ನಾನು ಕುತ್ಕೊಂಡು ಎಲೆ ಮತ್ತು ಅಡಿಕೆನ ಜೋಡಿಸ್ತಾ ಇದ್ದೀನಿ. ನೀನು ಆರಾಮಾಗಿ ಕುತ್ಕೊಳ್ಳೋ ಅಂತಂದರು, ಇಲ್ಲ ನಾನು ಹೆಲ್ಪ್ ಮಾಡ್ತೀನಿ ಅಂತ ಅವನು ಬಂದು ಕುತ್ಕೊಂಡಿದ್ದಾನೆ. ಅವನ ಹೆಸರು ಬಂದು ಕೌಶಿಕ್ ಅಂತ. ನಮ್ಮ ಅತ್ತೆ ಮಗಳಿದ್ದಾಳೆ ಅಲ್ಲಿ ಕುತ್ಕೊಂಡಿದ್ದಾಳಲ್ಲ, ಅವ್ರ ಹೆಸರು ರೇಖಾ ಅಂತ. ಅವ್ರ ಮಗನೇ ಇವನು. ಇವನು ಮೂರನೇನು, ಅವ್ರಿಗೆ ಮೂರು ಜನ ಮಕ್ಕಳು. ಸೊ ಇವನು ಮೂರನೇ ಅವನು. ತುಂಬಾ ತರಲೆ ಇದ್ದ ಸಣ್ಣದ್ರಲ್ಲಿ, ಈಗ ಪರವಾಗಿಲ್ಲ, ಅಷ್ಟು ತರಲೆ ಮಾಡಲ್ಲ. ನೋಡು ಅದು ಎತ್ಕೊಂಬಂದು ಕೊಡು ಅಂದರೆ ನೀವೇ ಎತ್ಕೊಳ್ಳಿ ಅಂತಿದ್ದಾನೆ. ನನಗಂತೂ ಕೇಳಿ ಕೇಳಿ ಸಾಕಾಯಿತು. ಹೋಗಿ ಎತ್ಕೊಂಡು ಬಂದರೆ ಎತ್ಕೊಂಡೇ ಬರ್ತಾಯಿಲ್ಲ. ಅವನು ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾನೆ, ಅಡಿಕೆ ಎಲ್ಲ ಬ್ಯಾಕೆಲ್ಲ ಜೋಡಿಸ್ತಿದ್ದಾನೆ. ಸೊ ಸ್ವೀಟ್ ಕೂಡ ಇತ್ತು. ಸೊ ಇದು ಡ್ರೈ ಫ್ರೂಟ್ ಸ್ವೀಟು, ಅದು ಕೂಡ ಪ್ಯಾಕ್ ಮಾಡಿ ಅರ್ಶಿನ ಕುಂಕುಮ ಜೊತೆ ಇಡಬೇಕಾಗಿತ್ತು. ಸೊ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡೋಣ ಅಂತ ನಾನು ಹೆಲ್ಪ್ ಮಾಡ್ತಾ ಕೂತಿದ್ದೆ. ಭಾಳ ಜನ ಇದ್ದರು, ನೆಂಟರುಗಳು ಮತ್ತು ಗೆಸ್ಟೆಲ್ಲ ತುಂಬ ಜನ ಬಂದಿದ್ದರು.
ಫಂಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ನೋಡಿ, ಇವಾಗ ಎತ್ಕೊಂಡು ಬಂದು ಕೊಟ್ಟ. ಇವಾಗ ಬಾಳೆನೆಲ್ಲ ಇಡ್ತಾ ಇದ್ದೀನಿ ಒಂದೊಂದೇ. ಬಂದವರು ಕುಂಕುಮ ಕೊಡಬೇಕಲ್ವ, ಅದಕ್ಕೋಸ್ಕರ. ನಾನು, ಅಮ್ಮ ಮತ್ತು ಅಕ್ಕ ಎಲ್ಲ ಬೆಂಗಳೂರಿಂದ ಒಂದಿನ ಮುಂಚೆನೇ ಬಂದ್ವಿ. ಸಂಡೇ ಸಂಡೇ ಬಂದು ನಂಜನಗೂಡಲ್ಲಿ ಶ್ರೀಕಂಠೇಶ್ವರ ಟೆಂಪಲ್ಗೆ ಹೋಗಿ ದರ್ಶನ ಮಾಡಿಕೊಂಡು, ಸೊ ಹಾಗೆ ನಮ್ಮ ಅಮ್ಮ ರಿಲೇಷನ್ ಮನೆಗೆ ಹೋಗಿ ಅಲ್ಲೇ ಊಟ ಮಾಡ್ಕೊಂಡು ನೈಟ್ ಮತ್ತು ಚೌಟ್ರಿಗೆ ಬಂದು ಹಾಲ್ಟ್ ಆದ್ವಿ. ಇವರು ನನ್ನ ಮಾಮನ ಮಗಳು ರೇಖಾ, ತೋರಿಸಿದ್ನಲ್ಲ ಆಗಲೇ. ಸೊ ಇದೇ ಫಸ್ಟು ನಿಮಗೆ ಲಾಗಲ್ಲಿ ತೋರಿಸ್ತಾ ಇರೋದು. ನಾನು ಮತ್ತು ರೇಖಾ ಇಬ್ಬರು ಸೇರಿಕೊಂಡು ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಜೋಡಿಸಿ ಇಟ್ಟಿದ್ದೀವಿ ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇನ್ನೇನಾದ್ರು ಗೆಸ್ಟ್ಗಳು ಬರೋದೊಂದು ಬಾಕಿ ಇತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟು ಪಲಾವ್ ಮಾಡಿದರು. ಹೇಗಿತ್ತು ರೇಖಾ ಅಂದೆ, ಚೆನ್ನಾಗಿತ್ತು ಅಂತ ಅಂದ್ಲು. ಸೊ ಅದಕ್ಕೆ ನಮ್ಮ ಪೂರ್ವಿ ಎರಡು ಟೈಮ್ ಹಾಕಿಸ್ಕೊಂಡು ತಿಂದಿದ್ದು ಪಲಾವ್ ಆಗಿದ್ದಕ್ಕೆ. ಅವಳಿಗೆ ಪಲಾವ್ ಅಂದರೆ ಇಷ್ಟ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಖಾರ ಏನು ಅಷ್ಟು ಇರಲಿಲ್ಲ. ಸೊ ಉಪ್ಪು ಖಾರ ಕಡಿಮೆನೇ ನಮ್ಮ ಪೂರ್ವಿ ತಿನ್ನೋದು. ರೇಖನ ಮಗ ಇಲ್ಲೇ ಕುತ್ಕೊಂಡಿದ್ದಾನೆ ನೋಡಿ. ಅವಳಿಗೆ ಇನ್ನೊಬ್ಬ ಮಗ ಇದ್ದಾನೆ, ಅವನು ಬಂದಿರಲಿಲ್ಲ ಅವತ್ತು. ಬಂದು ಗಣರಾಜ್ಯೋತ್ಸವ ಇತ್ತು, ಸ್ಕೂಲಲ್ಲಿ ಫಂಕ್ಷನ್ ಇದೆ, ಏನಕ್ಕೋ ಜಾಯ್ನ್ ಆಗಿದ್ದೀನಿ ಅಂತ ಹೇಳ್ದೆ. ಸೊ ಪರ್ಫಾರ್ಮೆನ್ಸ್ ಇದ್ರಿಂದ ಅವ್ನು ಬರೋಕ್ಕಾಗಲಿಲ್ಲ. ಇವ್ನು ಮೂರನೇ ತೋರಿಸ್ತಿದ್ದೀನಿ ನೋಡಿ. ಚಿಕ್ಕದ್ರಲ್ಲಿ ತುಂಬಾ ತರಲೆ ಮಾಡ್ತಾಯಿದ್ದ, ಹೇಳಿದ ಮಾತೆ ಕೇಳ್ತಾ ಇರಲಿಲ್ಲ. ಹೇಳೋದು ಬೀಳೋದು ಅದು ಇದು ಏಟ್ ಮಾಡ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಾಯಿದ್ದ. ಬಟ್ ಇವಾಗ ಆ ಥರ ಏನಿಲ್ಲ. ಇವತ್ತು ಫ್ರೆಂಡ್ಸ್ ನಾನು ಯಾವ ರೀತಿ ರೆಡಿ ಆಗಿದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಮ ಇನ್ನೊಬ್ಬರನ್ನ ಪರಿಚಯ ಮಾಡಿಕೊಡ್ತೀನಿ ನೋಡಿ. ನಮ್ಮ ಅತ್ತೆ ಮಗ ನಿಂತ್ಕೊಂಡಿದ್ದಾನೆ, ಬಾಯಿಲಿ ನಿನ್ನ ತೋರಿಸ್ಕೊಡ್ತೀನಿ ನನ್ನ ಬ್ಲಾಗಲ್ಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಅವ್ನು ಬರ್ತಾ ಇದ್ದಾನೆ, ಯಾರ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದ, ಬ್ಯುಸಿ ಇದ್ದ. ಸೊ ಇವನು ನಮ್ಮ ಅತ್ತೆ ಮಗ, ಅಂದರೆ ನಮ್ಮಮ್ಮ ಇದ್ದಾರಲ್ಲ ಅವರ ತಮ್ಮನ ಮಗ. ರೇಖಾ ಬಂದು ಅಣ್ಣನ ಮಗಳಾಗಬೇಕು, ಇವ್ರು ಇವ್ರು ಬಂದು ತಮ್ಮನ ಮಗ ಪುನಿ ಅಂತ. ನಾನು ನನ್ನ ಮಗಳು ಎಲ್ಲಪ್ಪ ಹೋದ್ಲು ಅಂತ ನೋಡ್ತಾ ಇದ್ದೆ. ಅವಳು ನೋಡಿದ್ರೆ ಅಲ್ಲೇ ಎದುರುಗಡೆ ಚೇರ್ ಹಾಕ್ಕೊಂಡು ಆರ್ಕೆಸ್ಟ್ರಾ ನೋಡ್ಕೊಂಡು ಕೂತ್ಕೊಂಡಿದ್ಲು. ಬಾ ಪೂರ್ವಿ ಅಂತ ಕರೆದ್ರೂ ಕೂಡ ಬರ್ತಾ ಇರಲಿಲ್ಲ ಅವಳು. ಫ್ರೆಂಡ್ಸ್, ಇನ್ನೂ ಕೂಡ ಯಾರೂ ಅಷ್ಟು ಗೆಸ್ಟ್ ಬಂದಿರಲಿಲ್ಲ. ಇವರೆಲ್ಲ ಅಮ್ಮ ಕಡೆ ರಿಲೇಷನ್ಸು. ನೈಟ್ ಇಲ್ಲೇ ಆಲ್ಟ್ ಆಗಿದ್ದವರು. ಇನ್ನೂ ಬರೋರೆಲ್ಲ ಇದ್ದರು. ಅಮ್ಮ ರೆಡಿ ಆಗಿದ್ರು ನೋಡಿ, ಅಲ್ಲಿ ಓಡಾಡ್ತಿದ್ದಾರೆ ಅಮ್ಮ. ಆರ್ಕೆಸ್ಟ್ರಾ ಎಲ್ಲ ಬೇಗನೆ ಸ್ಟಾರ್ಟ್ ಮಾಡಿಕೊಂಡ್ರು. ಆವಾಗಲೇ ಅವರು ಸಾಂಗೆಲ್ಲ ಆಡೋಕ್ಕೆ ಶುರು ಮಾಡಿದರು ನೋಡಿ. ಅಕ್ಕ ನಮ್ಮ ಅತ್ತೆದಿರೆಲ್ಲ ಕುತ್ಕೊಂಡು ಹಾಯ್ ಮಾಡ್ತಾಯಿದ್ದಾರೆ. ಸೊ ಇವರು ಬೆಂಗಳೂರಿಂದ ಬಂದರು ಬೆಳಿಗ್ಗೆ, ನಾವೆಲ್ಲ ಹಿಂದಿನ ದಿನನೇ ಬೇಗ ಬಂದ್ವಿ. ಇವರು ಅಮ್ಮನ ಅತ್ತೆ ಮಗಳು ಮತ್ತು ಮಾ ಇವರು ಅವ್ರ ಮಗಳು ಹಾಯ್ ಮಾಡ್ತಿದ್ದಾಳೆ ಚಂದನ ಅಂತ. ನೋಡಿ, ಎಲ್ಲರೂ ಕುತ್ಕೊಂಡಿದ್ದೀವಿ ಈಗ. ನಾವು ಕೂಡ ಫಂಕ್ಷನೆಲ್ಲ ಮುಗಿಸ್ಕೊಂಡು ರಿಟರ್ನ್ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಯಾಕಂದರೆ ಮಕ್ಕಳಿಗೆ ಸ್ಕೂಲ್ ಬೇರೆ ಇತ್ತಲ್ವ, ನಮ್ಮ ಪೂರಿ ಬೇರೆ ಆ್ಯನ್ಯುವಲ್ ಡೇಗೆ ಬೇರೆ ಸೇರಿಕೊಂಡಿದ್ರು, ಡ್ಯಾನ್ಸ್ ಪ್ರಾಕ್ಟೀಸ್ ಬೇರೆ ಇತ್ತು. ಸೊ ಇವಳೇನಾದ್ರು ಆ್ಯಬ್ಸೆಂಟ್ ಆದರೆ ಇವ್ರ ಪಾರ್ಟ್ನರ್ಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮ ಪೂರ್ವಿ ಮತ್ತೆ ಮಿಸ್ ಆದ್ಲು. ಅವಳನ್ನ ಹುಡ್ಕೊಂಡು ಕೆಳಗಡೆ ಬಂದೆ. ಅಲ್ಲಿ ನಮ್ಮ ಅತ್ತೆ ಮತ್ತೆ ಹಿಂದೆ ಬರ್ತಾ ಇದ್ರಲ್ಲ ನಾಗರಾಜಣ್ಣ ಅಂತ ಅವ್ರ ಹೆಸರು, ಅವರು ಸಿಕ್ಕಿದ್ರು. ಅವ್ರು ಬಂದು ಅಮ್ಮ ಅವ್ರ ಕಡೆಯವರು, ಅವರು ಟಿಫನ್ ಮಾಡ್ಕೊಂಡು ಮೇಲ್ಗಡೆ ಬರ್ತಾಯಿದ್ರು. ನಾನು ಕೇಳ್ತಾ ಇದ್ದೀನಿ, ಎಲ್ಲಿ ನಿಮ್ಮ ವೈಫು ಮತ್ತು ಪಾಪು ಬಂದಿಲ್ವಾ ಅಂತ. ಇಲ್ಲಪ್ಪ, ಅವ್ರು ಇನ್ನೂ ಪಾಪು ಇನ್ನೂ ಚಿಕ್ಕದಲ್ವ, ಅದಕ್ಕೆ ಕರ್ಕೊಂಡು ಬಂದಿಲ್ಲ. ಸೊ ಗಾಡೀಲಿ ಬಂದೆ ನಾನು ಟೂ ವೀಲರಲ್ಲಿ. ಅಲ್ಲಿಂದ ಕ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ ಮಗುನ ಕುಂಡ್ರಿಸ್ಕೊಂಡು. ಸರಿ, ನೆಕ್ಸ್ಟ್ ಟೈಮಿಂದ ದೊಡ್ಡದಾದ್ಮೇಲೆ ಪಾಪುನ ಕರ್ಕೊಂಡು ಸುತ್ತಾಡಿ ವೈಫ್ ಜೊತೆ ಅಂತ ಹೇಳ್ತಾ ಇದ್ದೆ. ಸೊ ನಮ್ಮ ಪೂರ್ವಿನ ನಮ್ಮ ಅತ್ತೆನೇ ಅಂತ ಕೆಳಗಡೆ ಕರ್ಕೊಂಡು ಬಂದಿದ್ದು. ನಾನು ಎಲ್ಲಪ್ಪ ಮಿಸ್ ಆದ್ಲು ಅಂತ ಹುಡುಕ್ತಾ ಇದ್ದೆ ಅತ್ತೆ, ನನಗೆ ಭಯ ಆಗೋಯ್ತು, ಅದಕ್ಕೆ ಹುಡ್ಕೊಂಡು ಬಂದೆ. ಇಲ್ಲ ಇಲ್ಲ ನಾನೇ ಕರ್ಕೊಂಡು ಬಂದೆ ಅಂತ ಹೇಳ್ತಾಯಿದ್ರು. ಹಿಂದೆ ನಮ್ಮ ಪಾ ದಿಶಾ ಮತ್ತು ರೇಖನ್ ಮಗಳು ಇಬ್ಬರು ಬರ್ತಾಯಿದ್ದಾರೆ ನೋಡಿ. ಇವಾಗ ಫಂಕ್ಷನ್ ಸ್ಟಾರ್ಟ್ ಆಯಿತು. ಇವ್ರದ್ದೇ ಆರತಿ ಶಾಸ್ತ್ರ ಇದ್ದಿದ್ದು. ಅಜ್ಜಿ ತಾತ ಇಬ್ಬರು ಕರ್ಕೊಂಡು ಬರ್ತಾಯಿದ್ದಾರೆ ಸ್ಟೇಜ್ ಮೇಲೆ. ನನಗಂತೂ ಅವ್ರದ್ದು ಔಟ್ಲುಕ್ ತುಂಬಾ ಇಷ್ಟ ಆಯಿತು. ಮತ್ತು ಅವ್ರದ್ದು ಸ್ಟೇಜ್ ಡೆಕೋರೇಷನ್ ಆಗಿರ್ಬೋದು, ಮತ್ತು ತಟ್ಟೆ ಸಾಮಾನು ಏನು ಜೋಡಿಸಿದ್ದಾರೆ ಅದು ಡೆಕೋರೇಷನ್ ಎಲ್ಲ ತುಂಬಾ ಇಷ್ಟ ಆಯಿತು. ತುಂಬ ಬ್ಯೂಟಿಫುಲ್ ಕೂಡ ಕಾಣ್ತಾಯಿದ್ರು ಅವರು ಕೂಡ. ಫಂಕ್ಷನು ಶುರು ಆಯಿತು, ಜನಗಳು ಬಂದರು. ಇವಾಗ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡಿ ಅಂತ ಹೇಳಿದ್ರು ನಮ್ಮ ಆಂಟಿ. ಸರಿ ಅಂತ ಒಬ್ಬರು ಅರ್ಶಿನ ಕುಂಕುಮ, ಒಬ್ಬರು ಎಲೆ ಅಡಿಕೆ, ಮತ್ತು ನಾನು ಸ್ವೀಟ್ ಕೊಡ್ತಾಯಿದ್ದೆ. ಯಾಕಂದರೆ ತಟ್ಟೆಯಲ್ಲಿ ಸ್ವೀಟೆಲ್ಲ ಇಟ್ಟರೆ ತುಂಬ ಹೆವಿ ಆಗಿಬಿಡುತ್ತೆ, ಕೊಡೋಕ್ಕಾಗಲ್ಲ, ಬಿದ್ದೋಗಿ ಮಿಸ್ ಆಗುತ್ತೆ ಅಂದ್ಬಿಟ್ಟು ನಾನು ಒಬ್ಬರು ಎಲೆ ಅಡಿಕೆ ಕೊಡೋದು, ಒಬ್ಬರು ಕುಂಕುಮ ಕೊಡೋದು, ಒಬ್ಬರು ಸ್ವೀಟ್ ಕೊಡೋದು, ಈ ರೀತಿ ಮಾಡ್ತಾಯಿದ್ವಿ. ನೋಡಿ, ಈ ಸೈಡ್ ಕೂತಿರೋರೆಲ್ಲ ಅಮ್ಮ ಫ್ಯಾಮಿಲಿ ಕಡೆಯವರೇ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಮ್ಮನ ಸೈಡದೆಲ್ಲ ಸ್ವಲ್ಪ ಬಿಗ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಜನ ಜಾಸ್ತಿನೇ ಇದ್ದಾರೆ. ಸೊ ನಾವು ಯಾವುದೇ ಫಂಕ್ಷನ್ ಇನ್ವೈಟ್ ಮಾಡಿದ್ರು ಕೂಡ ಹೋಗ್ತೀವಿ, ಎಲ್ಲರೂ ಕೂಡ ಬರ್ತಾರೆ. ಏನೋ ಒಂಥರ ಖುಷಿ ಆಗುತ್ತೆ. ಇಲ್ಲಿಂದ ಬೆಂಗಳೂರಿಂದ ಮೈಸೂರಿಗೆ ಹೋಗೋದಂದರೆ ಒಂಥರ ಖುಷಿ, ಯಾಕಂದರೆ ಎಲ್ಲರೂ ನೋಡ್ಬೋದು, ಎಲ್ಲರ ಜೊತೆಯೂ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹ್ಯಾಪಿ ಇರುತ್ತೆ. ಸೊ ಇನ್ನೂ ಯಾರ್ಯಾರಿಗೆ ಸಿಕ್ಕಿಲ್ಲ ಕೇಳಿ ಕೇಳಿ ಇಸ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸ್ವೀಟ್ಸು ಎಲ್ಲರಿಗೂ ಕೊಡ್ತಾಯಿದ್ವಿ ನಾವು ಕೂಡ. ಡ್ರೈ ಫ್ರೂಟ್ ಸ್ವೀಟ್ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಜನ ಜಾಸ್ತಿ ಬಂದಿರೋದ್ರಿಂದ ಮೂರು ಜನ ಎಲೆ ಅಡಿಕೆ ಕೊಡ್ತಾಯಿದ್ದಿದ್ದು. ಯಾರ್ದು ಎಲೆ ಅಡಿಕೆ ಟ್ರೇ ಖಾಲಿ ಆಗಿರುತ್ತೆ ಅವರೆಲ್ಲ ತೊಗೊಂಡು ಬಂದು ಅಲ್ಲಿ ಇಡ್ತಾಯಿದ್ರು. ಅದನ್ನು ದಿಶಾ ಮತ್ತು ಪೂರ್ವಿ ಇಬ್ಬರು ಸೇರಿಕೊಂಡು ಫಿಲ್ ಮಾಡ್ತಾಯಿದ್ರು. ಎಲೆ ಚೆನ್ನಾಗಿರೋ ಎಲೆನ ನೋಡಿ ಇಡು ಪೂರ್ವಿ ಅಂತ ಹೇಳಿದೆ. ಅವಳು ನೋಡಿ ನೋಡಿ ಎಲೆ ಅಡಿಕೆ ಜೋಡಿಸ್ತಾಯಿದ್ಲು ನಮ್ಮ ಪೂರ್ವಿ. ನಾನು, ಅಮ್ಮ, ಅಕ್ಕ ಎಲ್ಲ ಫೋಟೋ ತೆಗೆಸ್ಕೊಳ್ತಾ ಇದ್ವಿ. ಯಾಕಂದರೆ ರಿಟರ್ನ್ ಬೆಂಗ್ಳೂರಿಗೆ ಹೋಗೋದಿತ್ತಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಫೋಟೋ ತೆಗೆಸ್ಕೊಂಡು ಮುಯ್ಯೆಲ್ಲ ಕೊಟ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತ ಕೆಳಗಡೆ ಬಂದ್ವಿ. ರೇಖಾ ಎಲ್ರಿಗೂ ತಾಂಬೂಲ ಕೊಡ್ತಾಯಿದ್ಲು. ಸೊ ನಾನು ಕೊಡಬೇಕಾಗಿತ್ತು ತಾಂಬೂಲನ, ನನ್ನ ಕರೆದ್ಲು. ನಾನು ಬರೋಕ್ಕಾಗಲ್ಲ ರೇಖಾ, ಯಾಕಂದರೆ ಟೈಮ್ ಆಗುತ್ತೆ, ನಾವು ಈಗ ವಾಪಸ್ಸು ಬೆಂಗ್ಳೂರಿಗೆ ಹೋಗ್ಬೇಕಲ್ಲ, ಬೇಗ ಬೇಗ ಊಟ ಮಾಡ್ಕೊಂಬಿಟ್ರೆ ಹೋಗೋದಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಅವತ್ತು ಬಂದು ಗಣರಾಜ್ಯೋತ್ಸವ ಇತ್ತು, ರಶ್ ಇರುತ್ತೆ ಬಸ್ಸೆಲ್ಲ ಅಂದ್ಬಿಟ್ಟು ಬೇಗ ಊಟಕ್ಕೆ ಕೂತ್ಕೊಂಡು. ಊಟ ಮಾತ್ರ ತುಂಬಾ ಭರ್ಜರಿಯಾಗಿತ್ತು ಫ್ರೆಂಡ್ಸ್. ಕಾಯಿ ಒಬ್ಬಟ್ಟು ಮತ್ತು ವೆರೈಟಿ ಫುಡ್ಡೆಲ್ಲ ಇತ್ತು. ಎರಡು ಥರ ಸ್ವೀಟ್ಸ್ ಮಾಡಿಸಿದ್ರು. ಸೊ ನಾನು ತಿಂತಾಯಿದ್ದೀನಿ ನೋಡಿ. ನನಗೆ ಕಾಯಿ ಒಬ್ಬಟ್ಟು ಅಂದರೆ ಲೈಕ್ ಆಗುತ್ತೆ, ಬೇಳೆ ಒಬ್ಬಟ್ಟು ಅಂದರೆ ಅಷ್ಟು ಇಷ್ಟ ಆಗೋಲ್ಲ. ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಪಾಯಸ ಹಚ್ಕೊಂಡು ತಿಂತಾಯಿದ್ದೀನಿ. ಪೂರ್ವಿ ಕೂಡ ಪಕ್ಕದಲ್ಲೇ ಕೂತಿದ್ಲು. ಪೂರ್ವಿ ಏನು ತಿಂದಿಲ್ಲ ಜಾಸ್ತಿ. ಅವಳು ಪಲ್ಯ ಗಿಲ್ಯ ಎಲ್ಲ ಏನು ಬಂದ್ರೂ ಬೇಡ ಬೇಡ ಅಂತ ಕೈ ಹಿಂಗೆ ಅಡ್ಡಾಡಿ ತೋರಿಸ್ತಾಯಿದ್ಲು. ಹಪ್ಳ ಒಂದು ಇಷ್ಟಪಟ್ಟು ತಿಂತಾಯಿದ್ಲು. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಬಂದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಊಟ ಎಲ್ಲ ಬಡಿಸಿದ್ರು, ಕೇಳಿ ಕೇಳಿ ಎರಡೆರಡು ಸಲನೇ ಬಡಿಸಿದ್ರು. ಸೊ ಇವಾಗ ಅಜ್ಜಿ ಮತ್ತು ನಾನು ಮಾತಾಡ್ತಾ ಕೂತ್ಕೊಂಡಿದ್ವಿ. ಇವ್ರು ಬಂದು ಅಮ್ಮ ಇದ್ದಾರಲ್ಲ, ಅವ್ರ ತಾಯಿ ಆಗಬೇಕು, ನನಗೆ ಅಜ್ಜಿ ಆಗಬೇಕು ಇವರು. ಅಜ್ಜಿ ರೇಗಿಸ್ತಾಯಿದ್ರು ನನಗೆ, ತುತ್ತು ಬಾಯಿಗೆ ಇಕ್ಕದ್ನು ನೀನು ವೀಡಿಯೋ ಮಾಡ್ತೀಯಾ, ನಿಂತಿರೋದು ಮಾಡ್ತೀಯಾ ಅಂತ. ಅಂದರೆ ಅಜ್ಜಿಗೆ ಅಷ್ಟು ಗೊತ್ತಿಲ್ಲ ಯೂಟ್ಯೂಬ್ ಬಗ್ಗೆ. ಸೊ ನಾನು ಹೇಳ್ತಾಯಿದ್ದೆ, ಅಜ್ಜಿ ನಾನು ಲಾಗ್ಸ್ ಮಾಡ್ತಾಯಿದ್ದೀನಿ, ಈ ಥರ ವೀಡಿಯೋನೆಲ್ಲ ಮೊಬೈಲಿಗೆ ಬಿಡ್ತೀನಿ ನಾನು, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ. ಮತ್ತು ಅಜ್ಜಿ ಬಾಜಿ ಬೆಂಗಳೂರಿಗೆ ಅಂದೆ, ಇಲ್ಲ ಇನ್ನೊಂದು ಸರಿ ಬರ್ತೀನಿ ಅಂದು. ಸರಿ ಹೋಗಲಿ ಒಂದು ಹಾಯ್ ಮಾಡು ನನ್ನ ವ್ಯೂವರ್ಸ್ಗೆಲ್ಲ ಅಂದೆ. ಹಾಯ್ ಮಾಡ್ತಾಯಿದ್ದಾರೆ ಅಜ್ಜಿ. ಮತ್ತು ಇಲ್ಲೇ ಇವತ್ತು ಫಂಕ್ಷನ್ ಇತ್ತಲ್ಲ, ಅವ್ರ ಮೇಲೆ ಇದ್ದು ನಾಳೆ ಹೋಗ್ತಾರೆ ಅವರು ಮೈಸೂರಿಗೆ ಮತ್ತೆ. ಸೊ ಇದ್ದು ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಹೋಗಜ್ಜಿ ಅಂತಿದ್ದೆ. ಅಜ್ಜಿಗೆ ಬರೋಕ್ಕಿಷ್ಟ ಬೆಂಗಳೂರಿಗೆ, ಬಟ್ ಏನು ಮಾಡೋದು, ಊರ ಹಬ್ಬ ಬೇರೆ ಬಂತು. ಮಾರ್ಚ್ ಒಂದು ಎರಡು ಮೂರಕ್ಕೆ ಹಬ್ಬ ಇದೆ. ಸೊ ಹಬ್ಬ ಎಲ್ಲ ಮುಗಿಸ್ಕೊಂಡು ಒಂದೇ ಸಲ ಬರ್ತೀನಿ, ಮನೆಯೆಲ್ಲ ಕ್ಲೀನಿಂಗ್ ಮಾಡೋದಿರುತ್ತೆ ಅಂತ ಹೇಳ್ತಾಯಿದ್ರು. ಸರಿ ಟೈಮ್ ಆಯಿತು, ಇವಾಗ ಹೊರಡೋಣ ಬೆಂಗಳೂರಿಗೆ ಅಂತ ನಾವು ಕೂಡ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಹೊರಗಡೆ ಬಂದ್ವಿ.
Pune, how is this riding?
Log ಮಾಡ್ತಾವಳೆ.
How is this riding?
Open set ನೋಡಿ.
Open set riding.
ನಾ ಬಂದಿಲ್ಲ. ಎಲ್ಲ ಮೊಖಗಳು ತೋರ್ಸ. Hi guys.
Hi. Open ಟೆಂಪೋದಲ್ಲಿ ಇವತ್ತು
ಸೂಪರ್ ಆಗಿದೆ.
ಊಟ ಎಲ್ಲ ಹೇಗಿತ್ತು ಫಂಕ್ಷನ್?
ಸೂಪರ್ ಆಗಿತ್ತು.
ಒಂದ್ ರೌಂಡ್ ದಪ್ಪ ಆಗಿದ್ವಾ ಎಲ್ಲಾರು?
ಎಲ್ಲ ದಪ್ಪ ಆಗಿದೀವಿ ಫ್ರೆಂಡ್ಸ್.
ಗಾಡಿ ಗಾಡಿ ವೇಟ್ ತಡೀತಾ ಇದೆ ನಮ್ದೆಲ್ಲ.
ನೋಡಿ, ಜಾಗನೇ ಸಾಕಾಗ್ತಾ ಇಲ್ಲ ಇಲ್ಲಿ. ಗಾಡಿ ಎಳಿತಾನೆ ಇಲ್ಲ ನೋಡಿ ಫ್ರೆಂಡ್ಸ್.
ಲಗೇಜ್ ಜಾಸ್ತಿ ಆಯ್ತಾ ಇಲ್ಲ ನಾವು ಊಟ ಜಾಸ್ತಿ ಆಯ್ತಾ ಗೊತ್ತಿಲ್ಲ.
ಊಟ ಜಾಸ್ತಿ ಆಗಿ ಒಂದ್ ಗಾಡಿ ಎಳಿತಾನೆ ಇಲ್ಲ ನೋಡಿ ಫ್ರೆಂಡ್ಸ್.
ಸ್ವಲ್ಪ ಹೆಲ್ಪ್ ಮಾಡಿ ಗಾಡಿನ
ಇವ್ಳಿಗೆ ಜಾಗನೇ ಸಾಕಾಗ್ತಾ ಇಲ್ಲ.
ಟಾಪಲ್ಲಿ ಕೂರ್ಸಿ ಹುಡುಗಿನ ಮೇಲೆ. ಇವಾಗ ಎಲ್ಲಾರು ಬೆಂಗ್ಳೂರ್ಗೆ ಹೋಗ್ತಾ ಇದೀವಿ, ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ತಾ ಇದೀವಿ. ನಾವು ಬೆಂಗ್ಳೂರ್.
ಎಲ್ಲ ಇವ್ರ ಮನೆಗೆ ಹೋಯ್ತಾರೆ, ಎಲ್ಲ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಫ್ರೆಂಡ್ಸ್.
ಹಾ, ಸವಿತಾ ಸವಿತಾ ಅತ್ತೆ ಅವರೆಲ್ಲ ಊರಿಗೆ ಹೋಗ್ತಾರೆ ಮೈಸೂರಿಗೆ, ನಾವೆಲ್ಲ ಬೆಂಗ್ಳೂರ್ಗೆ ಹೋಗ್ತಾ ಇದೀವಿ. ರೇಖಾ ಅವರು ತಲ್ಕಾಡ್ಗೆ ಹೋಗ್ತಾವ್ರೆ, ಅವ್ರ ಮನೆ ಇರೋ ತಲ್ಕಾಡು. ಸೊ ಇವತ್ತಿನ ಲಾಗ್ ನಿಮ್ಗೆ ಎಲ್ಲಾರ್ಗು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತೆ ಮುಂದಿನ ಹೊಸ ಲಾಗ್ನಲ್ಲಿ ಸಿಗ್ತೀವಿ. Thank you, bye.
Bye bye. Welcome.